ಇನ್ನು ಮಾನ ತೆಗೆದಿರುವಂತಹ ಸಿಲಿಕಾನ್ ಸಿಟಿಯ ಗುಂಡಿಗಳನ್ನ ಇದೀಗ ಮುಚ್ಚದಿರತಕ್ಕಂತಹ ಕೆಲಸ ನಡೀತಾ ಇದೆ ಸರ್ಕಾರದಿಂದ. ಸಿಎಂ ಬಳಿಕ ಡಿಸಿಎಂ ಡಿಕೆಶಿ ಸಿಟಿಯನ್ನ ರೌಂಡ್ಸ್ ಅನ್ನ ಮಾಡಿದ್ದಾರೆ. republic kannada ಸತತ ಮೂರು ತಿಂಗಳ ನಿರಂತರ ವರದಿಯ ಫಲಶ್ರುತಿ ಇದು. ರಸ್ತೆಗಳ ಗುಂಡಿ ಮುಚ್ಚಿರುವ ಬಗ್ಗೆ ರಿಯಾಲಿಟಿ ಚೆಕ್ ಅನ್ನು ಕೂಡ ಮಾಡಿತ್ತು. ವಿಧಾನಸೌಧದಿಂದಲೇ ಡಿಸಿಎಂ ಸಿಟಿ ರೌಂಡ್ಸ್ ಹಾಗೂ Chalukya circle, Manikya square, Cubbon road, mission road, J C road ಸೇರಿ ಹಲವು ಕಡೆ republic Kannada ರಿಯಾಲಿಟಿ ಚೆಕ್ ಮಾಡೋದ್ರ ಮುಖಾಂತರ ಸರ್ಕಾರದ ಗಮನ ಸೆಳೆಯುವುದರ ಜೊತೆಗೆ ಸರ್ಕಾರ ಯಾವ ರೀತಿಯಾಗಿ ಬೇಜವಾಬ್ದಾರಿತನದಿಂದ ತನ್ನ ಒಂದು ಆಡಳಿತವನ್ನ ಮಾಡ್ತದೆ ಅಂತಕ್ಕಂತಹ ಮನವರಿಕೆಯನ್ನ, ಒಂದು ಕಲ್ಪನೆಯನ್ನು ಕೂಡ Republic Kannada ground reality check ಮಾಡೋದ್ರ ಮುಖಾಂತರ ಒಂದು ಕಂಪ್ಲೀಟ್ ಆಗಿರ್ತಕ್ಕಂತಹ ಒಂದು ದರ್ಶನವನ್ನು ಕೊಟ್ಟು ಕೊಟ್ಟಿಸಿತು. ಸೊ ಹಾಗಾಗಿ ಇದೀಗ ಇದರ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಆ ಗುಂಡಿಗಳನ್ನ ಮುಚ್ಚತಕ್ಕಂತಹ ಕೆಲಸವನ್ನ ಮಾಡ್ತಾ ಇದೆ. C M D C M D K Shivakumar ಅವರು ಸಿಟಿ ರೌಂಡ್ಸ್ ಅನ್ನ ಹೊಡೆದಿದ್ದಾರೆ. ಮೂರು ತಿಂಗಳ ನಿರಂತರ ಒಂದು ಫಲಶ್ರುತಿ, ರಿಪಬ್ಲಿಕ್ನ ಫಲಶ್ರುತಿಯಿಂದಾಗಿ ಗುಂಡಿಗಳಿಗೆ ಇದೀಗ ಒಂದೊಂದಾಗಿ ಗುಂಡಿಗಳು, ಯಾವ ಗುಂಡಿಗಳು ಬಲಿಯನ್ನ ಪಡೆದುಕೊಳ್ಳಿಕ್ಕೆ ಬಾಯ್ದೆರೆದು ನಿಂತಿದವಲ್ಲೋ ಅವೆಲ್ಲ ಗುಂಡಿಗಳನ್ನ ಇದೀಗ ಮುಚ್ಚಲಿಕ್ಕೆ ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ಳಬೇಕಂತಹ ಒಂದು ಕ್ರಮಗಳನ್ನ ಇದೀಗ ಕೈಗೊಳ್ಳಲಿದ್ದಾರೆ. ಬೆಂಗಳೂರಿನಲ್ಲಿ ನಿರಂತರವಾಗಿ ಗುಂಡಿಗಳ ಗಂಡಾಂತರ ಬಗ್ಗೆ ಮೂರು ತಿಂಗಳಿನಿಂದ republic kannada ಸತತವಾಗಿ ಗುಂಡಿ ಗಂಡಾಂತರ ಅಂತಕ್ಕಂತಹ ರಿಯಾಲಿಟಿ ಚೆಕ್ ಅನ್ನ ರಾಜ್ಯದ ಜನತೆ ಮುಂದಿಟ್ಟಿತ್ತು. ಜೊತೆಗೆ ಸರ್ಕಾರದ ಗಮನ ಕೂಡ ಸೆಳೆಯಿತು. ಹಾಗಾಗಿ ರಾಜ್ಯ ಸರ್ಕಾರ ಹೇಳ್ಕೊಂಡಿರ್ತಕ್ಕಂತಹ brand bengaluru, ಗ್ರೇಟರ್ ಬೆಂಗಳೂರು, ಕನಸಿನ ಬೆಂಗಳೂರು ಯಾವ ರೀತಿಯಾಗಿದೆ ಅಂತಕ್ಕಂತಹ ಒಂದು ಪ್ರತ್ಯಕ್ಷ ದರ್ಶನವನ್ನ ಇಡೀ ರಾಜ್ಯದ ಜನತೆ ಮುಂದೆ ಕೂಡ ಇದನ್ನ ಪ್ರದರ್ಶನಕ್ಕೆ ಇಟ್ಟಿತ್ತು. ಹಾಗಾಗಿ ಇನ್ನು ಮಾನ ತೆಗೆದಿರುವಂತಹ ಸಿಲಿಕಾನ್ ಸಿಟಿಯ ಗುಂಡಿಗಳನ್ನ ಇದೀಗ ಮುಚ್ಚದಿರತಕ್ಕಂತಹ ಕೆಲಸ ನಡೀತಾ ಇದೆ ಸರ್ಕಾರದಿಂದ. ಸಿಎಂ ಬಳಿಕ ಡಿಸಿಎಂ ಡಿಕೆಶಿ ಸಿಟಿಯನ್ನ ರೌಂಡ್ಸ್ ಅನ್ನ ಮಾಡಿದ್ದಾರೆ. republic kannada ಸತತ ಮೂರು ತಿಂಗಳ ನಿರಂತರ ವರದಿಯ ಫಲಶ್ರುತಿ ಇದು. ರಸ್ತೆಗಳ ಗುಂಡಿ ಮುಚ್ಚಿರುವ ಬಗ್ಗೆ ರಿಯಾಲಿಟಿ ಚೆಕ್ ಅನ್ನು ಕೂಡ ಮಾಡಿತ್ತು. ವಿಧಾನಸೌಧದಿಂದಲೇ ಡಿಸಿಎಂ ಸಿಟಿ ರೌಂಡ್ಸ್ ಹಾಗೂ Chalukya circle, Manikya square, Cubbon road, mission road, J C road ಸೇರಿ ಹಲವು ಕಡೆ republic Kannada ರಿಯಾಲಿಟಿ ಚೆಕ್ ಮಾಡೋದ್ರ ಮುಖಾಂತರ ಸರ್ಕಾರದ ಗಮನ ಸೆಳೆಯುವುದರ ಜೊತೆಗೆ ಸರ್ಕಾರ ಯಾವ ರೀತಿಯಾಗಿ ಬೇಜವಾಬ್ದಾರಿತನದಿಂದ ತನ್ನ ಒಂದು ಆಡಳಿತವನ್ನ ಮಾಡ್ತದೆ ಅಂತಕ್ಕಂತಹ ಮನವರಿಕೆಯನ್ನ, ಒಂದು ಕಲ್ಪನೆಯನ್ನು ಕೂಡ Republic Kannada ground reality check ಮಾಡೋದ್ರ ಮುಖಾಂತರ ಒಂದು ಕಂಪ್ಲೀಟ್ ಆಗಿರ್ತಕ್ಕಂತಹ ಒಂದು ದರ್ಶನವನ್ನು ಕೊಟ್ಟು ಕೊಟ್ಟಿಸಿತು. ಸೊ ಹಾಗಾಗಿ ಇದೀಗ ಇದರ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಆ ಗುಂಡಿಗಳನ್ನ ಮುಚ್ಚತಕ್ಕಂತಹ ಕೆಲಸವನ್ನ ಮಾಡ್ತಾ ಇದೆ. C M D C M D K Shivakumar ಅವರು ಸಿಟಿ ರೌಂಡ್ಸ್ ಅನ್ನ ಹೊಡೆದಿದ್ದಾರೆ. ಮೂರು ತಿಂಗಳ ನಿರಂತರ ಒಂದು ಫಲಶ್ರುತಿ, ರಿಪಬ್ಲಿಕ್ನ ಫಲಶ್ರುತಿಯಿಂದಾಗಿ ಗುಂಡಿಗಳಿಗೆ ಇದೀಗ ಒಂದೊಂದಾಗಿ ಗುಂಡಿಗಳು, ಯಾವ ಗುಂಡಿಗಳು ಬಲಿಯನ್ನ ಪಡೆದುಕೊಳ್ಳಿಕ್ಕೆ ಬಾಯ್ದೆರೆದು ನಿಂತಿದವಲ್ಲೋ ಅವೆಲ್ಲ ಗುಂಡಿಗಳನ್ನ ಇದೀಗ ಮುಚ್ಚಲಿಕ್ಕೆ ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ಳಬೇಕಂತಹ ಒಂದು ಕ್ರಮಗಳನ್ನ ಈಗ ಕೈಗೊಳ್ಳಲಿದ್ದಾರೆ. ಬೆಂಗಳೂರಿನಲ್ಲಿ ನಿರಂತರವಾಗಿ ಗುಂಡಿಗಳ ಗಂಡಾಂತರ ಬಗ್ಗೆ ಮೂರು ತಿಂಗಳಿನಿಂದ republic kannada ಸತತವಾಗಿ ಗುಂಡಿ ಗಂಡಾಂತರ ಅಂತಕ್ಕಂತಹ ರಿಯಾಲಿಟಿ ಚೆಕ್ ಅನ್ನ ರಾಜ್ಯದ ಜನತೆ ಮುಂದಿಟ್ಟಿತ್ತು. ಜೊತೆಗೆ ಸರ್ಕಾರದ ಗಮನ ಕೂಡ ಸೆಳೆಯಿತು. ಹಾಗಾಗಿ ರಾಜ್ಯ ಸರ್ಕಾರ ಹೇಳ್ಕೊಂಡಿರ್ತಕ್ಕಂತಹ brand bengaluru, ಗ್ರೇಟರ್ ಬೆಂಗಳೂರು, ಕನಸಿನ ಬೆಂಗಳೂರು ಯಾವ ರೀತಿಯಾಗಿದೆ ಅಂತಕ್ಕಂತಹ ಒಂದು ಪ್ರತ್ಯಕ್ಷ ದರ್ಶನವನ್ನ ಇಡೀ ರಾಜ್ಯದ ಜನತೆ ಮುಂದೆ ಕೂಡ ಇದನ್ನ ಪ್ರದರ್ಶನಕ್ಕೆ ಇಟ್ಟಿತ್ತು. ಹಾಗಾಗಿ ಇನ್ನು ಮಾನ ತೆಗೆದಿರುವಂತಹ ಸಿಲಿಕಾನ್ ಸಿಟಿಯ ಗುಂಡಿಗಳನ್ನ ಇದೀಗ ಮುಚ್ಚತಕ್ಕಂತಹ ಕೆಲಸ ನಡೀತಾ ಇದೆ ಸರ್ಕಾರದಿಂದ. ಸಿಎಂ ಬಳಿಕ ಡಿಸಿಎಂ ಡಿಕೆಶಿ ಸಿಟಿಯನ್ನ ರೌಂಡ್ಸ್ ಅನ್ನ ಮಾಡಿದ್ದಾರೆ. republic kannada ಸತತ ಮೂರು ತಿಂಗಳ ನಿರಂತರ ವರದಿಯ ಫಲಶ್ರುತಿ ಇದು. ರಸ್ತೆಗಳ ಗುಂಡಿ ಮುಚ್ಚಿರುವ ಬಗ್ಗೆ ರಿಯಾಲಿಟಿ ಚೆಕ್ ಅನ್ನು ಕೂಡ ಮಾಡಿತ್ತು. ವಿಧಾನಸೌಧದಿಂದಲೇ ಡಿಸಿಎಂ ಸಿಟಿ ರೌಂಡ್ಸ್ ಹಾಗೂ Chalukya circle, Manikya square, Cubbon road, mission road, J C road ಸೇರಿ ಹಲವು ಕಡೆ republic Kannada ರಿಯಾಲಿಟಿ ಚೆಕ್ ಮಾಡೋದ್ರ ಮುಖಾಂತರ ಸರ್ಕಾರದ ಗಮನ ಸೆಳೆಯುವುದರ ಜೊತೆಗೆ ಸರ್ಕಾರ ಯಾವ ರೀತಿಯಾಗಿ ಬೇಜವಾಬ್ದಾರಿತನದಿಂದ ತನ್ನ ಒಂದು ಆಡಳಿತವನ್ನ ಮಾಡ್ತದೆ ಅಂತಕ್ಕಂತಹ ಮನವರಿಕೆಯನ್ನ, ಒಂದು ಕಲ್ಪನೆಯನ್ನು ಕೂಡ Republic Kannada ground reality check ಮಾಡೋದ್ರ ಮುಖಾಂತರ ಒಂದು ಕಂಪ್ಲೀಟ್ ಆಗಿರ್ತಕ್ಕಂತಹ ಒಂದು ದರ್ಶನವನ್ನು ಕೊಟ್ಟು ಕೊಟ್ಟಿಸಿತು. ಸೊ ಹಾಗಾಗಿ ಇದೀಗ ಇದರ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಆ ಗುಂಡಿಗಳನ್ನ ಮುಚ್ಚತಕ್ಕಂತಹ ಕೆಲಸವನ್ನ ಮಾಡ್ತಾ ಇದೆ. C M D C M D K Shivakumar ಅವರು ಸಿಟಿ ರೌಂಡ್ಸ್ ಅನ್ನ ಹೊಡೆದಿದ್ದಾರೆ. ಮೂರು ತಿಂಗಳ ನಿರಂತರ ಒಂದು ಫಲಶ್ರುತಿ, ರಿಪಬ್ಲಿಕ್ನ ಫಲಶ್ರುತಿಯಿಂದಾಗಿ ಗುಂಡಿಗಳಿಗೆ ಇದೀಗ ಒಂದೊಂದಾಗಿ ಗುಂಡಿಗಳು, ಯಾವ ಗುಂಡಿಗಳು ಬಲಿಯನ್ನ ಪಡೆದುಕೊಳ್ಳಿಕ್ಕೆ ಬಾಯ್ದೆರೆದು ನಿಂತಿದವಲ್ಲೋ ಅವೆಲ್ಲ ಗುಂಡಿಗಳನ್ನ ಇದೀಗ ಮುಚ್ಚಲಿಕ್ಕೆ ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ಳಬೇಕಂತಹ ಒಂದು ಕ್ರಮಗಳನ್ನ ಈಗ ಕೈಗೊಳ್ಳಲಿದ್ದಾರೆ. ಬೆಂಗಳೂರಿನಲ್ಲಿ ನಿರಂತರವಾಗಿ ಗುಂಡಿಗಳ ಗಂಡಾಂತರ ಬಗ್ಗೆ ಮೂರು ತಿಂಗಳಿನಿಂದ republic kannada ಸತತವಾಗಿ ಗುಂಡಿ ಗಂಡಾಂತರ ಅಂತಕ್ಕಂತಹ ರಿಯಾಲಿಟಿ ಚೆಕ್ ಅನ್ನ ರಾಜ್ಯದ ಜನತೆ ಮುಂದಿಟ್ಟಿತ್ತು. ಜೊತೆಗೆ ಸರ್ಕಾರದ ಗಮನ ಕೂಡ ಸೆಳೆಯಿತು. ಹಾಗಾಗಿ ರಾಜ್ಯ ಸರ್ಕಾರ ಹೇಳ್ಕೊಂಡಿರ್ತಕ್ಕಂತಹ brand bengaluru, ಗ್ರೇಟರ್ bengaluru, ಕನಸಿನ ಬೆಂಗಳೂರು ಯಾವ ರೀತಿಯಾಗಿದೆ ಅಂತಕ್ಕಂತಹ ಒಂದು ಪ್ರತ್ಯಕ್ಷ ದರ್ಶನವನ್ನ ಇಡೀ ರಾಜ್ಯದ ಜನತೆ ಮುಂದೆ ಕೂಡ ಇದನ್ನ ಪ್ರದರ್ಶನಕ್ಕೆ ಇಟ್ಟಿತ್ತು. ಹಾಗಾಗಿ ಇನ್ನು ಮಾನ ತೆಗೆದಿರುವಂತಹ ಸಿಲಿಕಾನ್ ಸಿಟಿಯ ಗುಂಡಿಗಳನ್ನ ಇದೀಗ ಮುಚ್ಚದಿರತಕ್ಕಂತಹ ಕೆಲಸ ನಡೀತಾ ಇದೆ ಸರ್ಕಾರದಿಂದ. ಸಿಎಂ ಬಳಿಕ ಡಿಸಿಎಂ ಡಿಕೆಶಿ ಸಿಟಿಯನ್ನ ರೌಂಡ್ಸ್ ಅನ್ನ ಮಾಡಿದ್ದಾರೆ. republic kannada ಸತತ ಮೂರು ತಿಂಗಳ ನಿರಂತರ ವರದಿಯ ಫಲಶ್ರುತಿ ಇದು. ರಸ್ತೆಗಳ ಗುಂಡಿ ಮುಚ್ಚಿರುವ ಬಗ್ಗೆ ರಿಯಾಲಿಟಿ ಚೆಕ್ ಅನ್ನು ಕೂಡ ಮಾಡಿತ್ತು. ವಿಧಾನಸೌಧದಿಂದಲೇ ಡಿಸಿಎಂ ಸಿಟಿ ರೌಂಡ್ಸ್ ಹಾಗೂ Chalukya circle, Manikya square, Cubbon road, mission road, J C road ಸೇರಿ ಹಲವು ಕಡೆ republic Kannada ರಿಯಾಲಿಟಿ ಚೆಕ್ ಮಾಡೋದ್ರ ಮುಖಾಂತರ ಸರ್ಕಾರದ ಗಮನ ಸೆಳೆಯುವುದರ ಜೊತೆಗೆ ಸರ್ಕಾರ ಯಾವ ರೀತಿಯಾಗಿ ಬೇಜವಾಬ್ದಾರಿತನದಿಂದ ತನ್ನ ಒಂದು ಆಡಳಿತವನ್ನ ಮಾಡ್ತದೆ ಅಂತಕ್ಕಂತಹ ಮನವರಿಕೆಯನ್ನ, ಒಂದು ಕಲ್ಪನೆಯನ್ನು ಕೂಡ Republic Kannada ground reality check ಮಾಡೋದ್ರ ಮುಖಾಂತರ ಒಂದು ಕಂಪ್ಲೀಟ್ ಆಗಿರ್ತಕ್ಕಂತಹ ಒಂದು ದರ್ಶನವನ್ನು ಕೊಟ್ಟು ಕೊಟ್ಟಿಸಿತು. ಸೊ ಹಾಗಾಗಿ ಇದೀಗ ಇದರ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಆ ಗುಂಡಿಗಳನ್ನ ಮುಚ್ಚತಕ್ಕಂತಹ ಕೆಲಸವನ್ನ ಮಾಡ್ತಾ ಇದೆ. C M D C M D K Shivakumar ಅವರು ಸಿಟಿ ರೌಂಡ್ಸ್ ಅನ್ನ ಹೊಡೆದಿದ್ದಾರೆ. ಮೂರು ತಿಂಗಳ ನಿರಂತರ ಒಂದು ಫಲಶ್ರುತಿ, ರಿಪಬ್ಲಿಕ್ನ ಫಲಶ್ರುತಿಯಿಂದಾಗಿ ಗುಂಡಿಗಳಿಗೆ ಇದೀಗ ಒಂದೊಂದಾಗಿ ಗುಂಡಿಗಳು, ಯಾವ ಗುಂಡಿಗಳು ಬಲಿಯನ್ನ ಪಡೆದುಕೊಳ್ಳಿಕ್ಕೆ ಬಾಯ್ದೆರೆದು ನಿಂತಿದವಲ್ಲೋ ಅವೆಲ್ಲ ಗುಂಡಿಗಳನ್ನ ಇದೀಗ ಮುಚ್ಚಲಿಕ್ಕೆ ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ಳಬೇಕಂತಹ ಒಂದು ಕ್ರಮಗಳನ್ನ ಈಗ ಕೈಗೊಳ್ಳಲಿದ್ದಾರೆ. ಬೆಂಗಳೂರಿನಲ್ಲಿ ನಿರಂತರವಾಗಿ ಗುಂಡಿಗಳ ಗಂಡಾಂತರ ಬಗ್ಗೆ ಮೂರು ತಿಂಗಳಿನಿಂದ republic kannada ಸತತವಾಗಿ ಗುಂಡಿ ಗಂಡಾಂತರ ಅಂತಕ್ಕಂತಹ ರಿಯಾಲಿಟಿ ಚೆಕ್ ಅನ್ನ ರಾಜ್ಯದ ಜನತೆ ಮುಂದಿಟ್ಟಿತ್ತು. ಜೊತೆಗೆ ಸರ್ಕಾರದ ಗಮನ ಕೂಡ ಸೆಳೆಯಿತು. ಹಾಗಾಗಿ ರಾಜ್ಯ ಸರ್ಕಾರ ಹೇಳ್ಕೊಂಡಿರ್ತಕ್ಕಂತಹ brand bengaluru, ಗ್ರೇಟರ್ bengaluru, ಕನಸಿನ ಬೆಂಗಳೂರು ಯಾವ ರೀತಿಯಾಗಿದೆ ಅಂತಕ್ಕಂತಹ ಒಂದು ಪ್ರತ್ಯಕ್ಷ ದರ್ಶನವನ್ನ ಇಡೀ ರಾಜ್ಯದ ಜನತೆ ಮುಂದೆ ಕೂಡ ಇದನ್ನ ಪ್ರದರ್ಶನಕ್ಕೆ ಇಟ್ಟಿತ್ತು. ಹಾಗಾಗಿ.